ಮೇಲೆ ಪಟ್ಟಣ ಸೇರು ಅನ್ನಂಗೆ ನಮ್ಮ ತಂದೆ 1969ರಲ್ಲಿ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದವರು.
1969ರಲ್ಲಿ, ಅಂದರೆ ಬಿಫೋರ್ ಉದಾರೀಕರಣಕ್ಕಿಂತಲೂ ಮುಂಚಿನ ಕಾಲದಲ್ಲೇ ಉದ್ಯಮಿ ಆಗಿದ್ದವರು.
69ರಲ್ಲಿ. ಹೌದು ಸರ್, ಹೌದು. ನಮ್ಮ ಹಾಸನಲ್ಲಿ ನಮ್ಮ ತಂದೆಯವರು ಒಂದು ಸ್ವಲ್ಪ ನಮ್ಮಂಗೆನೆ. ಅವರೇನು, ನಾನು ನಮ್ಮೂರಲ್ಲೇ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಬೇಕು ಅಂದಾಗ 22ನೇ ವರ್ಷದಲ್ಲಿ, ಅವ್ರು 16 ವರ್ಷದಲ್ಲಿ ಮನೆ ಬಿಟ್ಟು ಹೋದವರು, 22 ಬಾಂಬೆನಲ್ಲಿ ಇದ್ದಂಥವ್ರು 22ನೇ ವಯಸ್ಸಿಗೆ ಹಾಸನಿಗೆ ಬರ್ತಾರೆ.
ಹಾಂ, ಓಹೋ,
ಅಲ್ಲೇ ನಾನು ಇಂಡಸ್ಟ್ರಿ ಮಾಡಬೇಕು, ನಮ್ಮೂರಲ್ಲಿ ಏನೋ ಉದ್ಧಾರ ಮಾಡಬೇಕು ಅಂತ ಬಂದವರು.
ಅನ್ಇಮ್ಯಾಜಿನಬಲ್.
ಅನ್ಇಮ್ಯಾಜಿನಬಲ್ ಅವತ್ತು. ಇವತ್ತು ಹಾಸನ ಅಂದರೆ ನಮ್ಮೂರಿಗೆ ಹೋಗ್ಬಿಟ್ಟು ಏನಾದರೂ ಇಂಡಸ್ಟ್ರಿ ಮಾಡಬೇಕು ಅಂದರೆ ಇವತ್ತು ನನಗೆ ಅನ್ಇಮ್ಯಾಜಿನಬಲ್ಲೇ. ಯಾಕೆಂದರೆ ಬೆಂಗಳೂರು ಆಚೆ ಕಡೆ ಯಾವುದಾದ್ರೂ ಇಂಡಸ್ಟ್ರಿ ಸಕ್ಸಸ್ ಆಗಿದೆ ಅಂದರೆ ಅದು ವೆರಿ ಕಮ್ಮಿ.
ಹೌದು,
ಸರ್. ಇವತ್ತು ಅರ್ಧ ಇಂಡಸ್ಟ್ರಿ ನಮ್ಮ ಸಣ್ಣ ಕೈಗಾರಿಕೆಗಳಲ್ಲಿ ನಿಜ ಹೇಳಬೇಕು ಅಂದರೆ ಬೆಂಗಳೂರು ಸೆಂಟ್ರಿಕ್ಕು.
ಎಲ್ಲ ಬೆಂಗಳೂರು ಸೆಂಟ್ರಿಕ್ ಆಗೇ ಇದೆ ಅಂತ.
ಆ್ಯಂಡ್ ಈ ಯಾವ ಸರ್ಕಾರ ಕಾರ್ಯಕ್ರಮದಿಂದ ನೀವು ಸಕ್ಸಸ್ ಆಗಲ್ಲ.
ಕರೆಕ್ಟ್.
ನಿಮ್ಮ ಹಣೆ ಬರ, ಲಕ್ಕು, ನಿಮ್ಮ ಜಾತಕದಿಂದ ಇವತ್ತು ಉದ್ಧಾರ ಆಗಿ ಹೆಂಗೋ ನಡೀತಾ ಇದ್ದೇನೆ ಹೊರತು ಏನೂ ಅಲ್ಲ.